ಈಗ ನನಗೆ ಏನೇ ಭಾಷಣ ಕೊಟ್ಟರು ಕೇಳೋ ಮೂಡಲ್ಲಿ ಯಾರು ಇಲ್ಲ. ಡೈಲಾಗ್ ಬಾರೋ ಸಾಕು ಅಷ್ಟೇ ತಾನೇ. ಇವತ್ತು ನನಗೆ ಎಷ್ಟು ಪ್ರೀತಿ ಅಭಿಮಾನ ಶುರುವಾಗಿದ್ದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಕೆಂಪೇಗೌಡ. ಆ ಪಿಕ್ಚರ್ ಅಲ್ಲಿ ನಾನು ಮಾಡಿರೋ ಆ ಪಾತ್ರ ಆರುಮುಗ ಇವತ್ತಿಗೂ ಎಲ್ರಿಗೂ ಅಷ್ಟು ಇಷ್ಟ ಆಗಿದ್ದೀನಿ ಅಂದ್ರೆ ನಿಜವಾಗಲೂ ಕನ್ನಡಕ್ಕೆ, ಕರ್ನಾಟಕಕ್ಕೆ, ನಿಮ್ಮೆಲ್ರಿಗೂ ಚಿರಋಣಿಯಾಗಿರ್ತೀನಿ. ನಾನು ಮಾತ್ರ ಅಲ್ಲ, ನನ್ನ ಅಣ್ಣ ಸಾಯಿ ಕುಮಾರ್ ಆಗಿರ್ಲಿ, ಆವತ್ತು ಪೊಲೀಸ್ ಸ್ಟೋರಿ, ಆಮೇಲೆ ನನ್ನ ತಮ್ಮ ಅಯ್ಯಪ್ಪ ಆಗಿರ್ಲಿ, KGF ಎಲ್ಲ ಮಾಡಿದ್ದಾನೆ. ಇವತ್ತು ಎಲ್ಲರೂ ಈ ಒಂದು ಸ್ಥಾನದಲ್ಲಿ ಇದ್ದೀವಿ ಅಂದ್ರೆ ಅದಕ್ಕೆಲ್ಲ thank you. So ಅಲ್ಲಿ ಶುರುವಾಗಿದ್ದು ಇವತ್ತು ನನಗೆ ಕರ್ನಾಟಕ ಒಂದು ಸ್ಥಾನ ಅಲ್ಲ, ಅದು ದೇವಸ್ಥಾನ. ಈಗ ರವಿಶಂಕರ್ ಆರುಮುಗ ರವಿಶಂಕರ್ ಆದ್ಮೇಲೆ ನಾನೀಗ ಆಂಧ್ರ ಕಡೆ ಹೋದ್ರೆ ಎಕಡ ಅಂತಾರೆ, ತಮಿಳ್ನಾಡು ಹೋದ್ರೆ ಎನ್ನಡ ಅಂತಾರೆ. ನಾನು ಅವರಿಗೆ ಹೇಳೋದು ಒಂದೇ, ನಾನು ತಿನ್ನೋದು ಅನ್ನಡ, ಮಾತಾಡೋದು ಕನ್ನಡ. ನನ್ನ ಮಾತೃಭಾಷೆ ತೆಲುಗಾಗಿರ್ಬೋದು, ನನ್ನ ಜೀವನದ ಭಾಷೆ ಕನ್ನಡ. ನೀವೆಲ್ಲರೂ ಅಷ್ಟು ಮರ್ಯಾದೆ ಕೊಟ್ಟಿದ್ದೀರಾ, ನಿಮಗೂ ಕರ್ನಾಟಕಕ್ಕೂ ತಾಯಿ ಭುವನೇಶ್ವರಿಗೂ ನಮಸ್ಕಾರ. Thank you. ಏನು ನೋಡ್ತಾ ಇದ್ದೀರಾ? ಶಾಕ್ ಆಯ್ತಾ? ಆಗಿರಲೇಬೇಕು, ಆಗ್ಲೇಬೇಕು ಅಂತ ತಾನೇ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿಮ್ ಡಿಪಾರ್ಟ್ಮೆಂಟ್. ಆದರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಆಗ್ತಿದ್ದ ಇಂಡಿಯಾ ಮ್ಯಾಪ್ ನಲ್ಲಿ ಇದ್ದಿರೋ ನಿನ್ ಡಿಸ್ಟ್ರಿಕ್ಟ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಇದ್ದಿರೋ ನಿನ್ ಊರಿಗೆ ಕಳ್ಸಿ ನನಗೆ ಹಾಕ್ಬಿಟ್ಟೆ ಅಲ್ವಾ? ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಿನಲ್ಲಿ ಮುಳುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡುಗೋಗುತ್ತೆ. ಕೈ ಎತ್ತಿ ಅಂದ್ರೆ ರಿಯಲ್ ಎಸ್ಟೇಟ್ ಎದುರೋಗುತ್ತೆ. ಇದು ಆರುಮುಖ ಕೋಟೆ ಕಣೋ. Thank you.
ದಿನ ಆದ್ಮೇಲೆ ಸ್ಟೇಜ್ ಮೇಲೆ ಬಂದಿದ್ದೀನಲ್ವಾ, ಗೊತ್ತಿಲ್ಲ, ಆ ಎಮೋಷನ್ ಕೊಟ್ಟಿದ ತಕ್ಷಣ ಗಿರ್ರ ಅಂತ ಇದೆ. ಇಲ್ಲ ಹೋಗಿ ಗಿರ್ರ ಅಂದ್ರೆ ಸೆಟ್ ಆಗುತ್ತೆ. ಸೊ ಈ ಒಂದು ಡೈಲಾಗು ಇವತ್ತಿಗೂ ನೀವೆಲ್ಲರೂ ಅಷ್ಟು ಇಲ್ಲಿಟ್ಕೊಂಡು ನೋಡ್ತಾ ಇದ್ದೀರಾ. Thank you sir, thank you, thank you, thank you, thank you, thank you.
One more, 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 once more.
Bommali Bommali
Bommai, ಮೊದಲ ಬೊಮ್ಮಾಯಿ. ಅರುಂಧತಿ ಸ್ಟೈಲ್.
ಸೈಲೆಂಟ್ ಆಗಿ ಕೇಳಿದ್ರೆ ಈ ಡೈಲಾಗ್ ಹಂಗಿರುತ್ತೆ.
ಇದು ಇಂಪಾರ್ಟೆಂಟ್. ಆರು ಮೂವಕ್ಕಿಂತ ಭಾಳ ಇಂಪಾರ್ಟೆಂಟ್.
కింద పండే వయసుకొచ్చింది, నా వయసు తీరి బొమ్మ నడుగుతోంది. కొంచెం కొంచెంగా నలుపుతూ ఈ సారము పంపించేయాలి. రప్పిస్తా నిన్ను గద్వాలికి రప్పిస్తా, రప్పిస్తా. ఒసేయ్ అరుంధతి, నీకు ప్రియ నన్ను చంపి ఈ సమాధిలో కుళ్ళబెట్టిన నిన్ను వస్తా వస్తా, తప్పక వస్తా. నెక్స్ట్ ఇయర్ మళ్ళీ బాదామికి వస్తా. Thank you sir, thank you, thank you, thank you. ನೀವು ಪರ್ಮಿಷನ್ ಕೊಟ್ಟರೆ ಇಲ್ಲೇ ನಿಂತ್ಕೊಂಡು ಒಂದು 10 ನಿಮಿಷ ನಾಟಕ ನಾನು ನೋಡಿ ಹೊರಡ್ತೀನಿ. ಈ ಅವಕಾಶ ನಾನು ಕೊಟ್ಟಿದ್ದಕ್ಕೆ ಶರಣಪ್ಪ ಅವರಿಗೆ, ಮಾಂತೇಶ್ ಅವರಿಗೆ ಎಲ್ಲಿ ತುಂಬಾ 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 thank you, thank you so much, thank you, thank you sir.
Varda Nayaka dialogue.